Hello guys, welcome back to my vlogs. ನಾನು ಇವತ್ತು ಹೊರಗಡೆ ಹೋಗ್ತಾ ಇದ್ದೀನಿ ಆ್ಯಂಡ್ ಫುಲ್ಲು ಮಳೆ ಬರ್ತಾ ಇದೆ. ಕುಶಾಲನಗರಲ್ಲಿ ಇದ್ದೀನಿ ಆ್ಯಂಡ್ ನೋಡಿ ಎಷ್ಟು ಮಳೆ ಬರ್ತಾ ಇದೆ, ಸ್ವಲ್ಪ ಬರ್ತಾ ಇದೆ ಬೆಳಗ್ಗೆಯಿಂದ ಪಿರಿ ಪಿರಿ ಮಳೆ. ನಿಮಗೆ ಕಾಣ್ತಾ ಇಲ್ಲ ಆ್ಯಕ್ಚುಲಿ, ನಾನು ತೋರಿಸ್ತೀನಿ. ಆ್ಯಂಡ್ ನಾನು, ಅಪ್ಪು, ಸುಷ್ಮಾ ಮೂರು ಜನ ಬೈಕಲ್ಲಿ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀವಿ ಮಳೇಲಿ ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸಿಗೆ. ಆ್ಯಂಡ್ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಆ್ಯಂಡ್ ಈಗ ರೆಡಿ ಆಗೋಣ. ನಮ್ಮ ಅಪ್ಪು ಆಲ್ರೆಡಿ ನೋಡಿ ಶೂ ಹಾಕೊಂಡು ರೆಡಿ ಆಗ್ತಾ ಇದ್ದಾಳೆ. ಆ್ಯಂಡ್ ನಾನು ಶೂ ಹಾಕೋಬೇಕು ಆ್ಯಂಡ್ ಕೆಳಗಡೆ ಹೋಗಬೇಕು. ಸುಷ್ಮನು ರೆಡಿ ಇದ್ದಾರೆ, ಸೊ ಹೋಗೋಣ ಬನ್ನಿ. ನೋಡಿ ಆ್ಯಕ್ಚುಲಿ ಎಷ್ಟು ಮಳೆ ಬರ್ತಾ ಇದೆ, ಪಿರಿ ಪಿರಿ ಮಳೆ. ನೋಡ್ಲಿಕ್ಕೆ ಹಂಗೆ ಅನಿಸುತ್ತೆ, ಬಟ್ ಹೊರಗಡೆ ಹೋದರೆ ಫುಲ್ಲು ನೆಂದೋಗ್ತೀವಿ ನಾವು. ನೋಡಿ ಅವಳು ಹೋಗ್ಲಿ ನನ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದಾಳೆ ನಮ್ಮಪ್ಪು. ಬಾಯ್ ಮಾ. ಆ್ಯಂಡ್ ನಾನು ನಮ್ಮ ಗುರುದು ಒಂದು ಜಾಕೆಟ್ ಹಾಕೊಂಡಿದ್ದೀನಿ ನೋಡಿ, ಒಂದು ಮಳೆ ಇದೆಯಲ್ಲ, ಸೊ ಒಂದು ಜಾಕೆಟ್ ಎತ್ಕೊಂಡಿದ್ದೀನಿ. ರೈನ್ ಕೋಟು ತೊಗೊಬಂದಿದ್ದಾರೆ ಸುಷ್ಮಾ, ತೋರಿಸ್ತೀನಿ ಬನ್ನಿ. ಗಾಡೀಲಿ ಹೋಗ್ಬೇಕು, ನಮ್ಮ ಅರ್ಪಿತಾ ಬೇರೆ ಗಾಡಿ ಓಡಿಸಲ್ಲ, ನಾನೇ ಓಡಿಸ್ಬೇಕಂತೆ. Hi Sush. Yes, ready. Rain coat. Appu ಗಾಡಿ ಓಡಿಸ್ತೀಯಾ? ಅಪ್ಪು ಓಡಿಸಲ್ಲ, ಸೊ ನಾನೇ ಓಡಿಸ್ಬೇಕು. ನಮ್ಮ ಮಕ್ಳಿಗೆಲ್ಲ ಬಾಯ್ ಮಾಡೋಣ, ಮಕ್ಳು ಬಿಟ್ಟು ಹೋಗ್ತಾ ಇದೀವಿ. ಚೆರಿ ಬಾಯ್, ಚೆರಿ ಬಾಯ್. ಮೋದು ಗೊಂಬೆ ಕಣಂಗ್ ಕಾಣ್ತಿದ್ದಾಳೆ ನಮ್ಮ ಅಪ್ಪು. ಸರಿ, let's go, ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ ನಿಮ್ಮನ್ನು ನಮ್ಮ ಜೊತೆ.
ಅಲ್ಲಿ ಜಂಪ್ ಜಂಪ್.
ಚಿಕ್ಲಿ ಹೊಳೆಗೆ ಹೋಗೋ ರೋಡಿಗೆ ಬಂದಿದ್ದೀವಿ ಆ್ಯಂಡ್ ಹೋಗ್ಬೇಕು. ಮಧ್ಯೆ ಒಂದಷ್ಟು ಫೋಟೋಸ್ ತೆಕ್ಕೊಳ್ಳೋಣ ಅಂತ ಬಂದ್ವಿ. ಆ್ಯಂಡ್ ನೋಡಿ ಹಿಂಗಿದೆ ಇಲ್ಲಿ ರೋಡ್ ಸೈಡ್, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇವೆಲ್ಲ. Coffee estate, full pepper coffee, ಯಾರ್ದೋ ಎಸ್ಟೇಟು ನೋಡಿ ಎಷ್ಟು ಚೆನ್ನಾಗಿದೆ ಎಸ್ಟೇಟ್. ಎಸ್, ನಾವೀಗ ಬಂದ್ವಿ. ನಾವು ಬಂದಿರೋದು ಚಿಕ್ಲಿ ಹೊಳೆಗೆ. ನೋಡಿ ನಮ್ಮ ಗರ್ಲ್ಸ್ ಇಲ್ಲಿ ತುಂಬ ಜನ ಇದ್ದಾರೆ. ಆ್ಯಕ್ಚುಲಿ ಇಲ್ಲಿ ತುಂಬ ಜನ ಟೂರಿಸ್ಟ್ಗಳು ಬಂದಿದ್ದಾರೆ. ಏನಲ್ಲಿ ಹಸು ಹಸು ಬೆರೆಸ್ತಿದೆ. ಹಾಯ್ ಮಾಡಿ.
ನಮ್ಮ ಹಸುಗಳು ಗುದ್ದ ಥರ ಇದೆ. ಎಸ್, ಈ ಚಿಕ್ಲಿ ಹೊಳೆ ಇರೋದು ನಂಜರಾಯಪಟ್ಟಣ ಅನ್ನೋ ಊರಲ್ಲಿ. ಸೊ ಇದು ನಿಮಗೆ ಗುಡ್ಡೆ ಹೊಸೂರಿಂದ ಒಂದು 6 ಕಿಲೋಮೀಟರ್ಸ್ ಆಗುತ್ತೆ. ದುಬಾರೆಗೆ ಹೋಗೋ ರೋಡಲ್ಲೇ ಇದಿರೋದು. ಸೊ ದುಬಾರೆಗೆ ಹೋದರೆ ನೀವು ಈ ಚಿಕ್ಲಿ ಹೊಳೆನ ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ದುಬಾರೆಗೆ ಹೋಗೋ ರೋಡಲ್ಲೇ ರೈಟ್ ಸೈಡಿಗೆ ನೀವು ಹೋಗಬೇಕಾಗುತ್ತೆ. ಎಸ್, ಇದೆ ಚಿಕ್ಲಿ ಹೊಳೆ. ಆ್ಯಂಡ್ ಇದ್ರದ್ದು ವ್ಯೂ ಪಾಯಿಂಟ್ ನಾನು ಮುಂದೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇದು ನೀರು ಇದ್ದಾಗ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ವ್ಯೂ ತೋರಿಸ್ತೀನಿ. ಆ್ಯಂಡ್ ಆಯಿತು. ಆ್ಯಂಡ್ ಈವ್ನಿಂಗ್ ಟೈಮ್ ಹೋದರೆ ತುಂಬ ಚೆನ್ನಾಗಿರುತ್ತೆ. ಫೋಟೋಶೂಟ್ ಎಲ್ಲ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ತೀನಿ. ಇಲ್ಲಿ ಮಾರ್ನಿಂಗಿಂದನೂ ಓಪನ್ ಇರುತ್ತೆ ಆ್ಯಂಡ್ ಈವ್ನಿಂಗ್ ಟೈಮು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ 4 ಓ ಕ್ಲಾಕಿಗೆ ಇಲ್ಲಿ ಗೇಟ್ ಕ್ಲೋಸ್ ಆಗುತ್ತೆ. 4 ಲಾಸ್ಟ್ ಅಂತ ಹಾಕಿದ್ದಾರೆ. ಬಟ್ ಆದರೂ ಅದ್ರ ಮೇಲೂ ಬರ್ಬೋದು. ಸೈಡಲ್ಲಿ ಒಂದು ಗೇಟ್ ಇದೆ, ಅಲ್ಲಿಂದ ಒಳಗೆ ಬರ್ಬೋದು. ಪಾರ್ಕಿಂಗ್ ಪ್ಲೇಸ್ ತನಕ ವೆಹಿಕಲ್ ಬರೋಕ್ಕಾಗಲ್ಲ, ರೋಡಲ್ಲೇ ನಿಲ್ಲಿಸ್ಬಿಟ್ಟು ಬರಬೇಕಾಗುತ್ತೆ. 6 ಓ ಕ್ಲಾಕ್ಗೆ ಫುಲ್ ಕ್ಲೋಸ್ ಮಾಡ್ತಾರೆ. ಬಟ್ 6 ತನಕನೂ ನಾವು 6 ಮೇಲೂ ಇರ್ಬೋದು, ನಮ್ಮ ರಿಸ್ಕ್ ಅಷ್ಟೇ ಅದು. 6 ಓ ಕ್ಲಾಕ್ ಮೇಲೆ ಎಂಟ್ರಿ ಇರಲ್ಲ ಅಷ್ಟೇ. ಬಟ್ ತುಂಬಾ ಚೆನ್ನಾಗಿರುತ್ತೆ ಆ ಟೈಮಲ್ಲೇ, ತುಂಬ ಚೆಂದ. ನಾವು ಹೋದಾಗಲೂ ಅಷ್ಟೇ 5:30ಗೆ ನಾವು ಹೋಗಿದ್ದು. ಬಟ್ ಅಲ್ಲೆಲ್ಲ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ನಾವು ಎಲ್ಲ ಅಲ್ಲಿ ಅಡ್ಡಾಡ್ಕೊಂಡು ಬರೋದ್ರಷ್ಟರಲ್ಲಿ ಟೈಮ್ ಆಗಿತ್ತು. 6:30, 6:45 ಆಗಿತ್ತು ನಾವು ಹೊರಟಾಗಲೇ.
ಅನ್ಕೊಳ್ಳೋದಷ್ಟೇ.
ಎಷ್ಟು ಫೋಟೋ ಎಷ್ಟು ವಿಡಿಯೋ ತೆಕ್ಕಿದ್ರು ಸ್ಯಾಟಿಸ್ಫೈ ಆಗಲ್ಲ ನಮ್ಗಳಿಗೆ. ಅಲ್ಲಿ ಪಾರ್ಕಿಂಗ್ ಪ್ಲೇಸಿಂದ ಸ್ವಲ್ಪ ದೂರನೇ ಆಗುತ್ತೆ, ಒಂದು 300 ಮೀಟರ್ಸ್ ಆಗುತ್ತೆ. ಸೊ ಸ್ವಲ್ಪ ನಡಿಬೇಕು. ಆ್ಯಂಡ್ ಮಕ್ಕಳನ್ನೆಲ್ಲ ಕರ್ಕೊಬಂದರೆ ಒಂಚೂರು ಹಿಂಸೆ ಅನಿಸುತ್ತೆ, ಅದಕ್ಕೆ ಮಕ್ಕಳನ್ನ ನಾವು ಬಿಟ್ಟು ಬಂದ್ವಿ. ಆ್ಯಂಡ್ ನೋಡಿ, ಒಂದು ಸೈಡು ಫುಲ್ಲು ನಿಮಗೆ ಗ್ರೀನರಿ ಕಾಣುತ್ತೆ, ಇನ್ನೊಂದು ಸೈಡು ಫುಲ್ಲು ವಾಟರ್ ಕಾಣುತ್ತೆ. ಆ್ಯಂಡ್ ಇದೇ ನೋಡಿ ಆ್ಯಕ್ಚುಯಲ್ ವ್ಯೂ ಅಂದರೆ ಇದೇ ಚಿಕ್ಲಿ ಹೊಳೆ. ಆ್ಯಂಡ್ ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಈಗ 1 ವೀಕಿಂದ ಸ್ವಲ್ಪ ಕಡಿಮೆ ಮಳೆ ಇರೋದ್ರಿಂದ ಸ್ವಲ್ಪ ಕಡಿಮೆ ಇದೆ ನೀರು. ಆ್ಯಂಡ್ ಫುಲ್ಲು ಮಳೆ ಬಂದಾಗಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದ್ರ ಸೌಂಡ್ ಅಂತೂ ನೀವು ಕೇಳಿಸ್ಕೊಳ್ಳಿ, ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ. ಇಳಿಯಕ್ ಬಿಡಲ್ಲ ಇಲ್ಲಿ.
ಇಳಿಬೋದು, ನೀರು ಇಲ್ಲದೆ ಇದ್ದಾಗ ಇಳ್ತಾರೆ.
ಆ್ಯಂಡ್ ಇಲ್ಲಿ ನಮ್ಮ ಕೂರ್ಗಲ್ಲಿ ಟೂರಿಸ್ಟ್ಗಳು ಯಾವಾಗಲೂ ಇರ್ತಾರೆ. ಅದೇ ಥರ ಈಗ ಮಳೆ ಆಗ್ಬಿಟ್ರೆ ಅಂತೂ ಕೇಳಂಗೆ ಇಲ್ಲ. ಸೊ ನಾವು ಹೋಗಿದ್ದ ದಿನನೂ ಸಖತ್ ಜನ ಇದ್ದರು. ಸೊ ಹಂಗೆ ನಾವು ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಆ್ಯಂಡ್ ಇಲ್ಲಿ ಇದು ಒಂದು ವ್ಯೂ ಪಾಯಿಂಟು. ಸೊ ಇಲ್ಲಿ ನಿಂತ್ಕೊಂಡು ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿ ಬರುತ್ತೆ ಫೋಟೋಸ್ಗೆ, ವೀಡಿಯೋಸ್ಗೆ. ಸೊ ಇಲ್ಲಿ ಈ ಪ್ಲೇಸ್ಗೋಸ್ಕರ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ ಹಿಂದೆ. ಆ್ಯಂಡ್ ಇಲ್ಲಿ ನಾವು ನಮಗೆ ಜಾಗ ಸಿಕ್ಕಿದ್ಮೇಲೆ ಒಂದಷ್ಟು ಫೋಟೋಸ್, ವೀಡಿಯೋಸ್ ಎಲ್ಲ ತೆಕ್ಕೊಂಡ್ವಿ. ಆ್ಯಂಡ್ ವ್ಯೂ ಅಂತೂ ಸಖತ್ತಾಗಿತ್ತು ಅಲ್ಲಿ. ಆ್ಯಕ್ಚುಲಿ ಈ ಸೈಡಿಂದ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿಂದ ಸ್ಟೆಪ್ ಇಳ್ಕೊಂಡು ಹೋದರೆ ನಾವು ಕೆಳಗಡೆ ಹೋಗ್ಬೋದು. ಅಲ್ಲೊಂದು ಬ್ರಿಡ್ಜ್ ಕಾಣ್ತಿದೆಯಲ್ಲ, ಅಲ್ಲಿಂದನೂ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಅಲ್ಲಿ ಗೇಟ್ ಏನಾದರೂ ಕ್ಲೋಸ್ ಆಗಿ ನಿಮ್ಮನ್ನ ಒಳಗಡೆ ಬಿಟ್ಟಿಲ್ಲ ಅಂದರೆ ಅಲ್ಲಿ ರೋಡ್ ಇದೆ. ಸೊ ಆ ರೋಡಲ್ಲಿ ಬಂದರೆ ಈ ಬ್ರಿಡ್ಜಿಂದ ನಮಗೆ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಲಾಸ್ಟ್ ಟೈಮ್ ಒಂದ್ಸತಿ ಬಂದಾಗ ಗೇಟ್ ಓಪನ್ ಇರಲಿಲ್ಲ. ಆ ಟೈಮಲ್ಲಿ ನಾವು ಇಲ್ಲಿ ನಿಂತು ಎಲ್ಲನೂ ನೋಡ್ಕೊಂಡು ಹೋಗಿದ್ವಿ. ತುಂಬ ಚೆನ್ನಾಗಿರುತ್ತೆ ಅಲ್ಲಿಂದನೂ ವ್ಯೂ. ಆ್ಯಂಡ್ ಈ ಚಿಕ್ಲಿ ಹೊಳೆಗೆ ಬರೋಕ್ಕೆ ಎರಡು ದಾರಿ ಇದೆ. ಒಂದು ಗುಡ್ಡೆ ಹೊಸೂರು ಕಡೆಯಿಂದ ಬರ್ಬೋದು, ಇನ್ನೊಂದು ಮಡಿಕೇರಿ ಸೈಡಿಂದ ಬರೋರು ಸೆವೆಂತ್ ಹೊಸಕೋಟೆ ಇದೆಯಲ್ಲ, ಅಲ್ಲಿ ಒಳಗಡೆ ಒಂದು ರೋಡ್ ಬರುತ್ತೆ, ಅಲ್ಲಿಂದನೂ ಬರ್ಬೋದು. ಸೊ ಎರಡು ಕಡೆಯಿಂದ ಬರ್ಬೋದು. ಆ್ಯಂಡ್ ಇಲ್ಲಿ ಸುತ್ತಮುತ್ತ ಫುಲ್ಲು ಫಾರೆಸ್ಟ್ ಇರೋದ್ರಿಂದ ಆನೆಗಳು ಜಾಸ್ತಿ ಇದೆ ಅಂತಾರೆ. ನಾವು ಹೋಗುವಾಗಲೂ ಸ್ವಲ್ಪ ಲೇಟ್ ಆಗಿತ್ತು. ಸೊ ನಮಗೂ ಭಯ ಆಗ್ತಿತ್ತು ಆನೆಗಳೇನಾದರೂ ಬಂದರೆ ಅಂತ. ಆ್ಯಂಡ್ ಆ ರೋಡಲ್ಲಿ ವೆಹಿಕಲ್ಸು ತುಂಬ ಕಡಿಮೆ. ಆ್ಯಂಡ್ ಅಲ್ಲಿ ಸುತ್ತ ಫುಲ್ಲು ಫಾರೆಸ್ಟ್ ಇರೋದ್ರಿಂದ ಯಾವುದೇ ಮನೆಗಳು ಏನೂ ಇಲ್ಲ ಅಲ್ಲಿ. ಸೊ ಒಂಥರ ಭಯನೇ ಅನಿಸುತ್ತೆ, ಮಿಸ್ಸಾಗಿ ಏನಾದರೂ ಗಾಡಿ ಪಂಚರ್ ಆದರೆ, ಇಲ್ಲ ಏನಾದರೂ ಕಳ್ಳ ಅಡ್ಡ ಹಾಕಿದ್ರೆ ಅಂತೆಲ್ಲ ಭಯ ಅನಿಸ್ತಿತ್ತು. ಬಟ್ ಏನೋ ಧೈರ್ಯ ಮಾಡಿ ನಾವು ಹೋಗಿದ್ವಿ.
ಜನ ಇದ್ರು ನಮ್ಗೇನು.
ಗಾಡಿ ಏನಿಲ್ಲ, ಆ ಕಲ್ಲೈತಲ್ಲ ಅಲ್ಲಿ ಮಾತ್ರ ಕಾಲಿಡು. ಕಲ್ ಮೇಲೆ ಕಾಲಿಡು, ಕಲ್ ಮೇಲೆ ಕಾಲಿಡು. ನೆಕ್ಸ್ಟ್ ಈ ಕಲ್ ಮೇಲೆ ಕಾಲಿಡು.
ಇಲ್ಲಿ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಗುರು ಜಾಕೆಟ್ ಅಲ್ವಾ, ಸೊ ಸ್ವಲ್ಪ ದೊಡ್ಡದು. ಆ್ಯಂಡ್ ಚಿಕ್ಲಿ ಹೊಳೆ ಮುಗಿಸಿ ಹೋಗ್ತಾ ಇದ್ದೀವಿ. ಮಳೆ ಬರ್ತಾ ಇದೆ ಈಗ, 6 o'clock ಆಗಿದೆ. ಸೊ ಮಳೆ ಜೋರಾಗಿ ಬರ್ತಾ ಇರೋದ್ರಿಂದ ನೀರು ಸೌಂಡು ಎಷ್ಟು ಚೆನ್ನಾಗಿ ಕೇಳ್ತಿದೆ ಗೊತ್ತಾ ಇಲ್ಲಿ. ಸೊ ನಾವು ಹೋಗ್ತಾ ಇದ್ದೀವಿ ಈಗ. ನಮ್ಮ ಗರ್ಲ್ಸ್ ಎಸ್, ನಾವೀಗ Chikli Hole ನೋಡಿಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಮಳೆ ಬರ್ತಾ ಇದೆ ಇಲ್ಲೂ ತುಂಬ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ನೆಕ್ಸ್ಟ್ ಟೈಮ್ ಕೂರ್ಗಿಗೆ ಬಂದರೆ ಈ ಪ್ಲೇಸ್ನ ಮಿಸ್ ಮಾಡಬೇಡಿ.
Hey, hey, don't put it in the dam and I can't.
ನೋಡಿ ಅವ್ರು ಇಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿಗೆ 6:30, 6 o'clock last, ಇಲ್ಲಿ ಒಳಗೆ ಬಿಡಲ್ಲ. ಆ್ಯಂಡ್ ಈಗ 6:30 ಆಗಿದೆ, ನಾವು ಹೋಗ್ತಾ ಇದ್ದೀವಿ. ಮಳೆ ಪಿರಿ ಪಿರಿ ಬರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. 6:30 ಆದರೂ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಡ್ಯಾಮ್ ಅಂತೂ ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಅಲ್ಲೊಂದು ಬೆಟ್ಟ ಇದೆ, ಅಲ್ಲಿ ಫುಲ್ಲು ಫಾಗ್ ಇದೆ. ಆ ಬೆಟ್ಟ ಯಾವುದು ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ಆ ಬೆಟ್ಟ ಅಂತೂ. ಇದೇ ಥರ ಬೆಟ್ಟದ ಮೇಲೆ ಫಾಗ್ ಕೋಟೆ ಬೆಟ್ಟದಲ್ಲಿರುತ್ತೆ, ಅಲ್ಲೂ ತುಂಬ ಚೆನ್ನಾಗಿರುತ್ತೆ. ನೋಡೋಣ, ನೆಕ್ಸ್ಟ್ ವೀಕ್ ಆದರೆ ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸ್. ಮಾನ್ಸೂನಲ್ಲಿ ಬರೋಕ್ಕೆ ತುಂಬಾ ಒಳ್ಳೆ ಪ್ಲೇಸ್ ಇದು. ಒಳ್ಳೆ ವೈಬ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೇಚರಲ್ಲಿ ವಾಕ್ ಮಾಡೋಕ್ಕೆ ಎಲ್ಲ ಈವ್ನಿಂಗ್ ಟೈಮ್ ಬಂದ್ರೇ ಚಂದ ಇಲ್ಲಿಗೆ. ನಾವಿಲ್ಲಿ ಸುತ್ತಿ ಸುತ್ತಿ ಹೊಟ್ಟೆ ಹಸ್ತಿದೆ, ಸೊ ನಾವೇನಾದ್ರು ತಿನ್ನೋಣ ಅಂತ ಬಂದಿದ್ದೀವಿ.
ಹೇಳಿ ಆಂಟಿ, ಕಾಲ್ ಮಾಡಿದ್ದೀರಾ?
ಒಂದು ಜೋಳ ತಗೊಂಡಿದ್ದೀವಿ.
ಕೊಡಿ ಆಂಟಿ, ಮಾತಾಡ್ತೀನಿ.
ಥಂಡಿ ಥಂಡಿ ಇದೆ, ಬಿಸಿ ಇಲ್ಲ. ಅಯ್ಯೋ.
ಆ್ಯಕ್ಚುಲಿ ನಾವು ಅಲ್ಲಿಂದ ಹೊರಡೋ ಟೈಮ್ಗೆ ಜೋರು ಮಳೆ ಬರ್ತಿತ್ತು. ಮತ್ತು ನಾವು ಹೊರಟಾಗ ಕರೆಕ್ಟಾಗಿ 7 o'clock, but ಹಂಗೆ ಅನಿಸ್ತಾನೆ ಇರಲಿಲ್ಲ ಅಲ್ಲಿ. ತುಂಬ ಮಳೆನೂ ಬರ್ತಾಯಿತ್ತು. ಮತ್ತು ರೋಡ್ ಅಷ್ಟೇ, ಅಲ್ಲಿ ಒಂದು ಸ್ವಲ್ಪ ದೂರ ಚೆನ್ನಾಗಿದೆ, ಒಂದು ಸ್ವಲ್ಪ ದೂರ ಸಖತ್ತು ಗುಂಡಿ ಗುಂಡಿ ಬಿದ್ದಿದೆ. ಯಾಕೆಂದರೆ ಮಳೆ ನೀರು ಬೀಳುತ್ತಲ್ಲ, ಮರಗಳಿರೋದ್ರಿಂದ ಸ್ವಲ್ಪ ಬೇಗ ರೋಡ್ ಹಾಳಾಗಿದೆ ಅಲ್ಲಿ. ಸೊ ಹೋಗ್ತಾ ಇದ್ದೀವಿ ನೋಡಿ ನಾವು. ಆ್ಯಂಡ್ ಹೋಗುವಾಗ ಅರ್ಪು ಸುಷ್ಮಾ ಒಂದು ಗಾಡೀಲಿ ಬಂದರು, ನಾನು ಒಂದು ಗಾಡೀಲಿ ಹೋಗ್ತಾ ಇದ್ದೀನಿ. ಆ್ಯಂಡ್ ಒಬ್ಬರು ಜನ ಇರಲಿಲ್ಲ, ಖಾಲಿ ರೋಡು, ತುಂಬ ಚೆನ್ನಾಗಿ ಅನಿಸ್ತಿತ್ತು. ಬೆಳಕು ಇತ್ತು, ಅಷ್ಟು ಕತ್ತಲು ಆಗಿರಲಿಲ್ಲ.
ಎಸ್, ಬರ್ತಾ ನಾವಿಲ್ಲಿ ಒಂದು ಗುಡ್ಡೆ ಹೊಸೂರಲ್ಲಿ ಒಂದು ಚಿಕ್ಕ ಹೋಟೆಲ್ಗೆ ಹೋಗಿದ್ವಿ. ಕಾಫಿ ಕುಡಿಯೋಣ ಅನಿಸ್ತಿತ್ತು ಎಲ್ರಿಗೂ. ತುಂಬ ಮಳೆ ಬರ್ತಿತ್ತು ಗುಡ್ಡೆ ಹೊಸೂರಲ್ಲೂ, ಸಖತ್ ಮಳೆ. ಬಾಂಧವೆ ಅಂತೂ ಸಖತ್ತು ಜೋರು ಮಳೆ ಬರ್ತಾಯಿತ್ತು. ಸೊ ನೆನ್ಕೊ ಬಂದ್ವಲ್ಲ, ಎಲ್ರಿಗೂ ಕಾಫಿ ಕುಡಿಬೇಕು ಅನಿಸ್ತು, ಬಂದಿದ್ದೀವಿ ನೋಡಿ. ಆ್ಯಂಡ್ ಇವರು ಕಾಫಿ ಮಾಡಿಕೊಟ್ರು ಹೋಟೆಲಲ್ಲಿ, ತುಂಬ ಚೆನ್ನಾಗಿತ್ತು ಕಾಫಿ. ಆ್ಯಂಡ್ ಅದ್ರ ಜೊತೆ ನಾವು ಮೆಣಸಿನ್ಕಾಯಿ ಬಜ್ಜಿ ತೊಗೊಂಡಿದ್ವಿ ಮತ್ತು ಎಗ್ ಬೋಂಡ ತೊಗೊಂಡಿದ್ವಿ. ಎರಡೂ ಬಿಸಿ ಇತ್ತು ಮತ್ತು ಕಾಫಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿ ಮಾಡಿಕೊಟ್ಟಿದ್ರು. ಸೊ ಎಲ್ಲನೂ ತಿಂದು ನಾವು ಈಗ ಹೊರಡ್ತಾ ಇದ್ದೀವಿ ಮನೆ ಕಡೆಗೆ. ತುಂಬ ಚೆನ್ನಾಗಿತ್ತು ಇವತ್ತಿನ ಟ್ರಿಪ್ ಅಂತೂ, ಸಖತ್ ಮೆಮೊರೇಬಲ್ ಆಗಿತ್ತು. ಸೊ ನೋಡಿದ್ರಿ ಅಲ್ವಾ ನಮ್ಮ ಚಿಕ್ಲಿ ಹೊಳೆ ವ್ಲಾಗ್ನ? ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಚಿಕ್ಲಿ ಹೊಳೆನ ಮಿಸ್ ಮಾಡಲೇಬೇಡಿ, ಕೂರ್ಗಿಗೆ ಬಂದರೆ ಸಖತ್ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಮಾನ್ಸೂನಲ್ಲಂತೂ ಸಖತ್ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ನಮ್ಮ ಚಿಕ್ಲಿ ಹೊಳೆ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. And thank you for watching.